ಮಾಲಾಸುಧಾಕುಂಭವಿಬೋಧಮುದ್ರಾ ವಿದ್ಯಾವಿರಾಜತ್ಕರವಾರಿಜಾತಾಂ ಅಪಾರಕಾರುಣ್ಯಸುಧಾಂಬುರಾಶಿಂ ಶ್ರೀಶಾರದಾಂಬಾಂ ಪ್ರಣತೋಸ್ಮಿ ನಿತ್ಯಂ. ಶ್ರೀಮತೆ ಶಂಕರಾರ್ಯಾಯ ಧೀಮತೇದ್ಭುತಶಕ್ತಯೇ ನಮೋಸ್ತ್ವದ್ವೈತಸಿದ್ಧಾಂತಸ್ಥಾಪನೋಪಾತ್ತಮೂರ್ತಯೇ. ಇವತ್ತಿನ ದಿವಸ ನಮ್ಮ ಸನಾತನ ಧರ್ಮದ ಕಾಲದ ಒಂದು ಗಣನೆಯಲ್ಲಿ ನಾವು ವೈಶಾಖ ಶುಕ್ಲ ಚತುರ್ದಶಿ ಎಂಬುದಾಗಿ ಹೇಳುತ್ತೇವೆ. ಈ ವೈಶಾಖ ಶುಕ್ಲ ಚತುರ್ದಶಿ ಎಂಬುದು ಯಾವುದಕ್ಕೆ ಪ್ರಸಿದ್ಧ, ಯಾವ ವಿಷಯದಲ್ಲಿ ಈ ಚತುರ್ದಶಿ ದಿವಸ ಎಂಬುದು ಪ್ರಸಿದ್ಧ ಅಂತ ಕೇಳಿದರೆ, ಭಕ್ತರು ಭಗವಂತನ ಮೇಲೆ ಯಾವ ಅಪಾರವಾದಂತಹ ಶ್ರದ್ಧೆಯನ್ನು ನಂಬಿಕೆಯನ್ನು ಇಟ್ಟುಕೊಂಡಿರ್ತಾರೋ ಆ ಶ್ರದ್ಧೆಗೂ ನಂಬಿಕೆಗೂ ಸರಿಯಾದಂತಹ ರೀತಿಯಲ್ಲಿ ಭಗವಂತನು ಖಂಡಿತವಾಗಿಯೂ ಅನುಗ್ರಹ ಮಾಡ್ತಾನೆ ಎಂಬತಕ್ಕಂತಹ ವಿಷಯವನ್ನು ಈ ಜಗತ್ತಿಗೆ ಭಗವಂತನು ತಿಳಿಸಿರತಕ್ಕಂತಹ ದಿವಸ ಈ ವೈಶಾಖ ಶುಕ್ಲ ಚತುರ್ದಶಿ ದಿವಸ. ಇದರ ಬಗ್ಗೆ ಭಾಗವತ ಪುರಾಣದಲ್ಲೇ ಒಂದು ಮಾತನ್ನು ಹೇಳ್ತಾರೆ. ಸತ್ಯಂ ವಿಧಾತುಂ ನಿಜಭೃತ್ಯ ಭಾಷಿತಂ ವ್ಯಾಪ್ತಿಂಚ ಭೂತೇಷ್ವಖಿಲೇಷು ಚಾತ್ಮನಃ ಅದೃಶ್ಯತ ಅತ್ಯದ್ಭುತ ರೂಪಮುದ್ವಹನ್ ಸ್ತಂಭೆ ಸಭಾಯಾಂ ನ ಮೃಗನ್ನ ಮಾನುಷಂ ಅಂತ. ಇದು ಭಾಗವತದಲ್ಲಿರ್ತಕ್ಕಂತಹ ಒಂದು ಶ್ಲೋಕ. ಎಲ್ಲಿ ಇದು, ಯಾವ ಸಂದರ್ಭ, ಯಾರಿಗೆ ಭಗವಂತ ತನ್ನ ಅವತಾ ತನ್ನ ಒಂದು ಅನುಗ್ರಹವನ್ನು ಮಾಡಿದ್ದು ಅಂತ ಕೇಳಿದರೆ, ಶ್ರೀಮದ್ ಭಾಗವತದಲ್ಲಿ ಭಗವಂತನ ಅನೇಕ ಅವತಾರಗಳ ಬಗ್ಗೆ ಹೇಳುವಾಗ ವಿಶೇಷವಾಗಿ ಭಗವಂತನ ಅವತಾರಗಳಲ್ಲಿ, ದಶಾವತಾರಗಳಲ್ಲಿ ಅದ್ಭುತವಾದಂತಹ ಒಂದು ಅವತಾರ ನರಸಿಂಹನ ಅವತಾರ. ಆ ನರಸಿಂಹಸ್ವಾಮಿಯ ಅವತಾರದ ಬಗ್ಗೆ ಹೇಳುವಂತಹ ಒಂದು ಶ್ಲೋಕ ಇದು. ನರಸಿಂಹಸ್ವಾಮಿ ಅಂತ ಹೇಳಿದ ತಕ್ಷಣ ನಮಗೆಲ್ಲರಿಗೂ ಗೊತ್ತಿದೆ, ಪ್ರಹ್ಲಾದನಿಗಾಗಿ ನರಸಿಂಹಸ್ವಾಮಿ ಸ್ತಂಭದಿಂದ ಬಂದಿದ್ದ, ಸ್ತಂಭದಿಂದ ಆವಿರ್ಭೂತನಾಗಿ ಬಂದು ಹಿರಣ್ಯಕಶಿಪುವಿನ ಸಂಹಾರವನ್ನು ಮಾಡಿದ್ದ ಅನ್ನುವಂತಹ ವಿಷಯ ಅದು ಎಲ್ಲರಿಗೂ ಗೊತ್ತೇ ಇದೆ, ಅದನ್ನು ಪ್ರತ್ಯೇಕವಾಗಿ ಹೇಳಬೇಕಾಗೇ ಇಲ್ಲ.
ಆ ಸ್ತಂಭದಿಂದ ಭಗವಂತ ಯಾಕೆ ಬಂದಿದ್ದ ಅನ್ನುವಂತಹ ವಿಷಯದ ಬಗ್ಗೆ ಹೇಳುವಾಗ ಅಲ್ಲಿ ಎರಡು ಮಾತುಗಳನ್ನು ವೇದವ್ಯಾಸ ಮಹರ್ಷಿಗಳು ಹೇಳಿದ್ದಾರೆ. ಒಂದು, ಸತ್ಯಂ ವಿಧಾತುಂ ನಿಜಭೃತ್ಯ ಭಾಷಿತಂ. ನಿಜ ಅಂದರೆ ತನ್ನ ಅಂತ ಅರ್ಥ. ತನ್ನ ಭೃತ್ಯ, ಭೃತ್ಯ ಅಂತಂದರೆ ಭಕ್ತ ಅಂತ ಅರ್ಥ, ತನ್ನ ಸೇವಕ. ಭೃತ್ಯ ಅಂತಂದರೆ ಸೇವಕರು ಅಂತ ಅರ್ಥ. ಭಗವಂತನ ಸೇವಕರು ಅಂತಂದರೆ ಭಗವಂತನ ಭಕ್ತರು ಅಂತ ಅರ್ಥ. ತನ್ನ ಭಕ್ತನಾಗಿರತಕ್ಕಂತಹ ಪ್ರಹ್ಲಾದನ ಮಾತನ್ನು ಸತ್ಯವಾಗಿಸುವುದಕ್ಕೋಸ್ಕರ ಅಂತ ಆ ಇದರ ಅರ್ಥ. ಸತ್ಯಂ ವಿಧಾತುಂ ನಿಜಭೃತ್ಯ ಭಾಷಿತಂ. ಪ್ರಹ್ಲಾದ ತನ್ನ ತಂದೆಗೆ ಏನು ಹೇಳಿದ್ದ ಅಂತಂದರೆ, ಆ ಹಿರಣ್ಯಕಶಿಪು ಕೇಳಿದ್ದಾನೆ, ನೀನು ಯಾವಾಗಲೂ ಹರಿ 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 ಭಗವಂತ ಭಗವಂತ ಅಂತ ಹೇಳ್ತಾ ಇರ್ತೀಯಲ್ವಾ, ಎಲ್ಲಿದ್ದಾನೆ ನಿನ್ನ ಭಗವಂತ? ಎಲ್ಲ ಕಡೆಯೂ ಇದ್ದಾನೆ ಅಂತ ಹೇಳಿದ್ದಾನೆ. ಹಾಗಿದ್ರೆ ಈ ಸ್ತಂಭದಲ್ಲಿದ್ದಾನ ಅಂತ ಕೇಳಿದ್ದಾನೆ. ಹೌದು, ಈ ಸ್ತಂಭದಲ್ಲಿದ್ದಾನೆ ಅಂತ ಹೇಳಿದ್ದಾನೆ. ಆಗ ಆ ಸ್ತಂಭವನ್ನು ಒಡೆದು ಒಡೆದಾಗ ಅದರಿಂದ ನರಸಿಂಹಸ್ವಾಮಿ ಬಂದ. ವಾಸ್ತವವಾಗಿ ಭ ನರಸಿಂಹಸ್ವಾಮಿ ಭಗವಂತ ಬಂದು ಇವನ ಸಂಹಾರವನ್ನು ಮಾಡಬೇಕು ಅಂತಂದರೆ ಆ ಚಿಕ್ಕದಾಗಿರತಕ್ಕಂತಹ ಆ ಸ್ತಂಭದ ಒಳಗಿಂದಲೇ ಬರಬೇಕು ಅಂತೇನಿಲ್ಲ, ಹಾಗೇ ಬಂದು ಅವನ ಸಂಹಾರ ಮಾಡ್ಬೋದು. ಆದರೆ ತನ್ನ ಭಕ್ತ ನಂಬಿಕೆಯನ್ನಿಟ್ಟುಕೊಂಡಿದ್ದಾನೆ. ಏನಂತಂದರೆ ಆ ಸ್ತಂಭದಲ್ಲಿದ್ದಾನೆ ಅಂತ ತನ್ನ ಭಕ್ತ ಹೇಳಿದ್ದಾನೆ. ಅವನು ಅತ್ಯಂತ ನಂಬಿಕೆಯಿಂದ, ಮನಸ್ಸಿನೊಳಗೆ ಯಾವ ಸಂದೇಹವೂ ಇಲ್ಲದೆ, ಯಾವ ಸಂಶಯವೂ ಇಲ್ಲದೆ ಮನಸ್ಸಿನಲ್ಲಿ ನಿಸ್ಸಂಶಯವಾಗಿ ಹೇಳಿದ್ದ, ಇದರಿಂದ ನ ಇದಿಲ್ ಇಲ್ಲಿ ನನ್ನ ದೇವರು ಇದ್ದಾನೆ ಎಂಬುದಾಗಿ ಹೇಳಿದ್ದಾನೆ. ಆ ಒಂದು ಮಾತನ್ನು ಸತ್ಯವಾಗಿಸಲು ಭಗವಂತ ಅಲ್ಲಿಂದ ಹೊರಗೆ ಬಂದಿದ್ದಾನೆ ಅಂತ ಆ ಮಾತಿನ ಅರ್ಥ. ಅದೇ ರೀತಿಯಾಗಿ ಇನ್ನೂ ಒಂದು ವಿಷಯ ಇದೆ, ವ್ಯಾಪ್ತಿಂಚ ಭೂತೇಷ್ವಖಿಲೇಶು ಚಾತ್ಮನಃ ಅಂತ. ಈ ಪ್ರಪಂಚದಲ್ಲಿ ಎಲ್ಲ ಪದಾರ್ಥಗಳಲ್ಲೂ ಎಲ್ಲ ಕಡೆಯೂ ತಾನು ಇದ್ದೇನೆ ಅನ್ನುವಂತಹ ವಿಷಯವನ್ನು ಜನರಿಗೆ ತಿಳಿಸುವುದಕ್ಕೋಸ್ಕರ, ಆ ಒಂದು ವಿಷಯವನ್ನು ಸಹ ಪ್ರತಿಪಾದನೆ ಮಾಡುವುದಕ್ಕೋಸ್ಕರ ಭಗವಂತ ಸ್ತಂಭದಿಂದ ಹೊರಗೆ ಬಂದಿದ್ದಾನೆ. ಅಂದ್ರೆ ಏನು, ತನ್ನ ವ್ಯಾಪ್ತಿಯು ಎಲ್ಲ ಕಡೆಯೂ ಇದೆ. ತನ್ನ ಒಂದು ವ್ಯಾಪ್ತಿಯನ್ನು ಮತ್ತು ತನ್ನ ಶಕ್ತಿಯನ್ನು ಯಾರು ತಿಳ್ಕೊಂಡು ತನ್ನನ್ನು ಆಶ್ರಯಿಸ್ತಾರೋ, ತನ್ನ ಮೇಲೆ ಅಪಾರವಾದಂತಹ ನಂಬಿಕೆಯನ್ನು ಇಟ್ಟುಕೊಂಡಿರ್ತಾರೋ ಅಂಥವರಿಗೆ ಅನುಗ್ರಹ ಮಾಡುವುದಕ್ಕೋಸ್ಕರ ಎಲ್ಲಿಂದ ಬೇಕಾದರೂ ತಾನು ಬರ್ತೀನಿ ಅಂಥ ಆ ಒಂದು ಅನುಗ್ರಹವನ್ನು ಮಾಡಬೇಕಾದ ಸಂದರ್ಭ ಬಂದರೆ ಆಗ ಇಲ್ಲಿ ಅಲ್ಲಿ ಅಂತ ನಾನು ನೋಡುವುದಿಲ್ಲ, ಇಲ್ಲಿ ಈ ಜಾಗದಲ್ಲಿ ಮಾಡುವುದಿಲ್ಲ, ಬೇರೆ ಜಾಗದಲ್ಲಿ ಮಾಡ್ತೀನಿ, ಅಥವಾ ಇಲ್ಲಿಂದ ಬರಲ್ಲ, ಅಥವಾ ಈ ರೂಪದಲ್ಲಿ ಬರಲ್ಲ ಅಂತ ಹಾಗೆ ಹೇಳುವುದಿಲ್ಲ. ಯಾವ ರೂಪದಲ್ಲಿ ಬೇಕಾದರೂ ನಾನು ಬಂದು ಅನುಗ್ರಹ ಮಾಡ್ತೀನಿ ಎಂಬುದಾಗಿ ಭಗವಂತ ಹೇಳ್ತಾ ಇದ್ದಾನೆ. ಅದನ್ನು ಈ ಪ್ರಪಂಚಕ್ಕೆ ತಿಳಿಸ್ತಾ ಇದ್ದಾನೆ. ಅಲ್ಲಿ ಭಗವಂತನ ಅವತಾರಗಳಿವೆ. ಆ ಅವತಾರಗಳಲ್ಲಿ ವರಾಹ ಅವತಾರ ಇದೆ. ವರಾಹ ಅವತಾರದಲ್ಲಿ ಭಗವಂತ ಎಂತಹ ಅದ್ಭುತವಾದ ಕೆಲಸವನ್ನು ಮಾಡಿದ್ದು, ಈ ಭೂಮಿಯನ್ನೇ ನಾಶ ಮಾಡಲಿಕ್ಕೆ ಎಲ್ಲ ಜೀವಿಗಳಿಗೂ ಎಲ್ಲ ಪ್ರಾಣಿಗಳಿಗೂ ಸ್ಥಾನ ಆವಾಸ ಸ್ಥಾನವಾಗಿರ್ತಕ್ಕಂಥ ಆಧಾರವಾಗಿರ್ತಕ್ಕಂಥ ಈ ಭೂಮಿಯನ್ನು ರಾಕ್ಷಸನು ನಾಶ ಮಾಡಬೇಕು ಅಂತ ಹೋದಾಗ ಈ ಭೂಮಿಯನ್ನು ಉದ್ಧಾರ ಮಾಡಿ ಈ ಲೋಕಕ್ಕೆ ಅನುಗ್ರಹವನ್ನು ಮಾಡಿದ್ದ ಭಗವಂತ ವರಾಹಸ್ವಾಮಿಯ ರೂಪದಲ್ಲಿ. ಸಾ ಲೋಕದಲ್ಲಿ ಒಂದು ವರಾಹ, ವರಾಹ ಅಂತಂದರೆ ಹಂದಿ. ಒಂದು ಹಂದಿಯನ್ನು ನೋಡಿದರೆ ನಾವು ಅದನ್ನು ಓಡಿಸ್ತೀವಿ, ಓ ಇದೇನಿದು ಹಂದಿ ಒಳಗೆ ಬಂದುಬಿಡ್ತಲ್ಲ ಓಡಿಸಿ ಅಂತೇಳಿ ಅದನ್ನು ಓಡಿಸ್ತೀವಿ. ಆದರೆ ಭಗವಂತ ಭಕ್ತರಿಗೆ ಅನುಗ್ರಹವನ್ನು ಮಾಡಲಿಕ್ಕೋಸ್ಕರ ಆ ರೂಪದಲ್ಲೂ ಬಂದಿದ್ದಾನೆ. ಯಾಕೆ ಅಂತಂದರೆ ಆ ಸಂದರ್ಭದಲ್ಲಿ ಅನುಗ್ರಹ ಮಾಡಬೇಕು ಅಂತಂದರೆ ಆ ಯಾವ ಲೋಕೋದ್ಧಾರವನ್ನು ಮಾಡಬೇಕಾಗಿದೆಯೋ ಆ ಕಾರ್ಯಕ್ಕೆ ಆ ರೂಪವೇ ಪ್ರಶಸ್ತವಾದದ್ದು. ಯಾಕೆಂತಂದರೆ ಭೂಮಿ ಅದು ಎಲ್ಲೋ ಹೋಯಿತು, ಈ ರಾಕ್ಷಸರು ಎಲ್ಲೋ ಅದನ್ನು ಎಲ್ಲೋ ತೊಗೊಂಡೋಗಿ ಹಾಕಿದ್ದಾರೆ ಭೂಮಿಯನ್ನು ತೊಗೊಂಡು ಹೋಗಿ. ಆ ಭೂಮಿಯ ಎಲ್ಲಿದೆ ಅನ್ನುವುದನ್ನು ಕಂಡುಹಿಡಿಯಬೇಕು ಅಂತಂದರೆ ಆ ಭೂಮಿಗೆ ಮಣ್ಣಿಗೆ ಪ್ರತ್ಯೇಕವಾದಂತಹ ಒಂದು ಪರಿಮಳ ಇದೆ. ಆ ಪರಿಮಳವನ್ನು ಕಂಡುಹಿಡಿಯಬೇಕು ಅಂತಂದರೆ ಅದು ಆ ವರಾಹಕ್ಕೆ ಚೆನ್ನಾಗಿ ಸಾಧ್ಯ ಆಗುತ್ತೆ. ಅದಕ್ಕೆ ಆ ಮಣ್ಣು, ಆ ಒಂದು ಪರಿಮಳವನ್ನು, ಆ ಭೂ ಮಣ್ಣಿಗೆ ಇರತಕ್ಕಂಥ ಒಂದು ಪರಿಮಳವನ್ನು ಅದು ಕಂಡುಹಿಡಿಯುತ್ತೆ, ಅದು ಚೆನ್ನಾಗಿ ಗೊತ್ತಾಗುತ್ತೆ ಅದಕ್ಕೆ. ಹಾಗಾಗಿ ಆ ಭೂಮಿ ಎಲ್ಲಿದೆ ಅನ್ನೋದನ್ನು ಕಂಡುಹಿಡಿಯುವುದಕ್ಕೋಸ್ಕರ ಭಗವಂತ ಆ ಒಂದು ರೂಪದಲ್ಲಿ ಬಂದು ಆ ಭೂಮಿ ಎಲ್ಲಿದೆ ಅನ್ನುವುದನ್ನು ನೋಡಿ ಅದನ್ನು ಧರಿಸಿದ್ದಾನೆ. ಅಂದರೆ ಏನು ಇದೆಲ್ಲ ಯಾಕೆ ಅಂತಂದರೆ ಈ ಅವತಾರಗಳಲ್ಲಿ ಇಷ್ಟು ವಿಧವಾಗಿ ಭಗವಂತ ಯಾಕೆ ಅನುಗ್ರಹ ಮಾಡ್ತಾ ಇದ್ದಾನೆ ಅಂತಂದರೆ, ತನ್ನ ಮೇಲೆ ಯಾರು ಅನುಗ್ರಹ, ಯಾರು ಭಕ್ತಿಯನ್ನು ಇಟ್ಟುಕೊಂಡಿರ್ತಾರೋ ಅಂತಹ ಭಕ್ತರಿಗೆ ಅನುಗ್ರಹ ಮಾಡುವುದಕ್ಕೋಸ್ಕರ ಭಗವಂತ ಯಾವ ರೂಪವನ್ನು ಬೇಕಾದರೂ ಧರಿಸಿ ಎಲ್ಲಿಂದ ಬೇಕಾದರೂ ಬಂದು ಭಕ್ತರಿಗೆ ಅನುಗ್ರಹವನ್ನು ಮಾಡ್ತಾನೆ. ನಿಜವಾಗಿ ಯಾರು ಭಕ್ತರಾಗಿರ್ತಾರೋ ಅಂಥವರಿಗೆ ಅನುಗ್ರಹ ಮಾಡುವ ಹೊತ್ತಿಗೆ ಭಗವಂತ ಇನ್ಯಾವುದನ್ನು ನೋಡುವುದಿಲ್ಲ, ಭಕ್ತರಲ್ಲಿರ್ತಕ್ಕಂತಹ ಭಕ್ತಿಯನ್ನು ನೋಡ್ತಾನೆ, ಅದನ್ನು ನೋಡ್ತಾನೆ. ಅವನು ಯಾರು ಬೇಕಾದರೂ ಆಗಲಿ, ಯಾವ ಜಾತಿ ಏನು ಏನನ್ನು ಪಂಡಿತ ಪಾಮರ ಇದು ಯಾವುದನ್ನು ನೋಡದೆ ಎಲ್ಲರಿಗೂ ಸಹ ಅನುಗ್ರಹವನ್ನು ಮಾಡ್ತಾನೆ ಭಗವಂತ. ಇದು ಆ ಭಗವಂತನ ಸ್ವಭಾವ. ಇನ್ನು ಆ ಪುರಾಣಗಳಲ್ಲಿ ನಾವು ಭಗವಂತನ ಚರಿತ್ರೆಗಳನ್ನೆಲ್ಲ ನೋಡಿದರೆ ಈ ಬ ಈ ಚರಿತ್ರೆಗಳು ಇವೆಲ್ಲ ಯಾಕೆ ಬಂದಿವೆ, ಪುರಾಣಗಳು, ಆ ಪುರಾಣಗಳಲ್ಲಿ ಭಗವಂತನ ಚರಿತ್ರೆಗಳು ಇದೆಲ್ಲ ಯಾತಕ್ಕಾಗಿ ಬಂತು ಅಂತಂದರೆ ಆ ಭಗವಂತನ ಮಹಿಮೆ ಏನು, ಭಗವಂತನ ಸ್ವಭಾವ ಏನು ಅನ್ನುವುದನ್ನು ನಮಗೆ ತಿಳಿಸುವುದಕ್ಕೋಸ್ಕರ. ಅದನ್ನು ನಮಗೆ ತಿಳಿಸಿ ನಮಗೆ ದೇವರ ಮೇಲೆ ಇನ್ನೂ ದೃಢವಾದಂತಹ ಭಕ್ತಿ ಉಂಟಾಗುವುದಕ್ಕೋಸ್ಕರ ಪುರಾಣಗಳಲ್ಲಿ ಇಷ್ಟು ವಿಷಯಗಳನ್ನು ಉಪದೇಶ ಮಾಡಿದ್ದಾರೆ. ಇಲ್ಲ ಅಂತಂದರೆ ಈಗ ಒಬ್ಬ ಭ ಒಬ್ಬನನ್ನು ನಾವು ನಂಬಬೇಕು ಲೋಕದಲ್ಲಿ, ಲೋಕದಲ್ಲೇ ವ್ಯವಹಾರದಲ್ಲಿ ಒಬ್ಬನ ಮೇಲೆ ನಮಗೆ ಸರಿಯಾಗಿ ನಂಬಿಕೆ ಬರಬೇಕು ಅಂತಂದರೆ ಮೊದಲು ಅವನು ಯಾರು, ಅವನ ಸ್ವಭಾವ ಏನು, ಅವನ ಯಾವ ಕೆಲಸವನ್ನು ಯಾವ ಥರ ಮಾಡ್ತಾನೆ, ಮತ್ತು ನಾವು ಯಾವುದಕ್ಕಾಗಿ ಅವನನ್ನು ಆಶ್ರಯಿಸ್ತಾ ಇದ್ದೀವೋ, ಅವನ ಹತ್ರ ಹೋಗ್ತಾ ಇದ್ದೀವೋ, ಅದನ್ನು ಆ ಕೆಲಸವನ್ನು ಮಾಡಿಕೊಡುವ ಶಕ್ತಿ ಅವನಿಗಿದೆಯಾ ಇಲ್ವಾ ಇತ್ಯಾದಿಗಳನ್ನೆಲ್ಲ ವಿಚಾರ ಮಾಡಿ ಕೊನೆಗೆ ಅವನ ಮೇಲೆ ನಮಗೆ ನಂಬಿಕೆ ಬಂದ ಮೇಲೆ ನಾವು ಅವನ ಹತ್ರಕ್ಕೆ ಹೋಗಿ ನಮಗೆ ಬೇಕಾದ ಕೆಲಸವನ್ನು ಅವನ ಕೈಯಲ್ಲಿ ಮಾಡಿಸ್ಕೊಳ್ತೀವಿ. ಲೋಕದಲ್ಲಿ ಹಾಗೆ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಜೊತೆಗೆ ವ್ಯವಹಾರವನ್ನು ಮಾಡುವಾಗ ಹೀಗೆ ಮಾಡ್ತಾನೆ. ಹೀಗಿರಬೇಕಾದ್ರೆ ಆ ಈ ಪ್ರಪಂಚಕ್ಕೆ ಅನುಗ್ರಹವನ್ನು ಮಾಡತಕ್ಕಂತಹ ಭಗವಂತನ ಒಂದು ಮಹಿಮೆ, ಭಗವಂತನ ಸ್ವಭಾವ ಏನು, ಭಗವಂತನ ಕಾರ್ಯಶೈಲಿ ಯಾವ ರೀತಿಯಾಗಿರುತ್ತೆ ಇತ್ಯಾದಿ ವಿಷಯಗಳೆಲ್ಲ ಜನರಿಗೆ ಗೊತ್ತಾದರೆ ಮಾತ್ರ ಆಗ ಜನರಿಗೆ ದೇವರ ಮೇಲೆ ಒಂದು ದೃಢವಾದಂತಹ ನಂಬಿಕೆ ಬರುತ್ತೆ. ಅದಕ್ಕೋಸ್ಕರ ಆ ಜನರಿಗೆ ವಿಶ ದೃಢವಾದಂತಹ ನಂಬಿಕೆ ಉಂಟಾಗಿ ಆ ನಂಬಿಕೆಯಿಂದ ಭಕ್ತರು ಭಗವಂತನ ಆಶ್ರಯಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ ಅವರ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಲಿ ಅನ್ನುವಂತಹ ಉದ್ದೇಶದಿಂದಲೇ ಈ ಪುರಾಣಗಳನ್ನೆಲ್ಲ ರಚನೆ ಮಾಡಿ ಇಂತಹ ಪುರಾಣಗಳಲ್ಲಿ ದೇವರ ಒಂದು ಮಾಹಾತ್ಮ್ಯವನ್ನು ವರ್ಣನೆ ಮಾಡಿದ್ದಾರೆ. ಅಂತಹ ಆ ಪುರಾಣಗಳಲ್ಲಿ ಭಾಗವತ ಪುರಾಣದಲ್ಲಿ ಭಗವಂತನ ಅವತಾರಗಳ ಬಗ್ಗೆ ವಿಶೇಷ ವಿಸ್ತಾರವಾಗಿ ಹೇಳಿದ್ದಾರೆ. ಅಲ್ಲಿ ಈ ಒಂದು ಮಾತನ್ನು ಹೇಳಿದ್ದಾರೆ, ಸತ್ಯಂ ವಿಧಾತುಂ, ತನ್ನ ಭಕ್ತನ ಒಂದು ಮಾತನ್ನು ಸತ್ಯವಾಗಿಸಲು ಭಗವಂತ ಅಲ್ಲಿಗೆ ಬಂದು ಆ ಸ್ತಂಭದೊಳಗಿಂದ ಬಂದು ಅನುಗ್ರಹವನ್ನು ಮಾಡಿದ್ದಾನೆ. ಅದು ಅದ್ಭುತವಾದಂತಹ ನರಸಿಂಹನ ರೂಪ. ಏನು ಅದ್ಭುತ ಅಂತಂದರೆ, ಕಲ್ ಮೇಲೆ ತನಕ ಮನುಷ್ಯನ ಆಕೃತಿ, ಕಂಠದ ತನಕ ಮನುಷ್ಯನ ಆಕೃತಿ, ಅಲ್ಲಿಂದ ಸಿಂಹದ ಮುಖ. ಇದೊಂದು ಅದ್ಭುತವಾದಂಥ ರೂಪ. ಈ ತರ ಈ ಥರದ ಒಂದು ರೂಪ ಬೇರೆ ಎಲ್ಲೂ ಇಲ್ಲ. ಅದರಿಂದ ಇದು ಅದ್ಭುತವಾದಂತಹ ರೂಪ. ಆ ಅದ್ಭುತವಾದಂತಹ ರೂಪವನ್ನು ಧರಿಸಿ ಭಗವಂತ ಅಲ್ಲಿ ಪ್ರತ್ಯಕ್ಷನಾಗಿದ್ದ. ಆಗಿ ಪ್ರಹ್ಲಾದನಿಗೆ ಅನುಗ್ರಹವನ್ನು ಮಾಡಿ ಆ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿದ್ದ. ಆದ್ದರಿಂದ ಇದು ಆ ಒಂದು ಕಾರ್ಯ ಯಾವ ಸಮಯದಲ್ಲಾಯಿತು ಅಂತಂದರೆ ಇದೇ ವೈಶಾಖ ಶುಕ್ಲ ಚತುರ್ದಶಿ ದಿವಸ ಆಗಿತ್ತು. ಆದ್ದರಿಂದ ಈ ವೈಶಾಖ ಶುಕ್ಲ ಚತುರ್ದಶಿ ದಿವಸವನ್ನು ನಾವು ಆಚರಣೆ ಮಾಡ್ತೀವಿ. ಇವತ್ತಿನ ದಿವಸ ನರಸಿಂಹ ಜಯಂತಿ, ನರಸಿಂಹ ಆವಿರ್ಭಾವವನ್ನು ಹೊಂದಿದಂತಹ ಭಗವಂತ, ನಿತ್ಯ ಸಿದ್ಧನಾದಂತಹ ಭಗವಂತ ನರಸಿಂಹನ ರೂಪವನ್ನು ಧರಿಸಿ ನಮ್ಮ ಮುಂದಕ್ಕೆ ಬಂದಂತಹ ಒಂದು ದಿವಸ ಇವತ್ತಿನ ದಿವಸ ನರಸಿಂಹ ಜಯಂತಿ ಅಂತಂದ್ರೆ ಏನು? ನರ ದೇವರು ಇವತ್ತಿನ ದಿವಸ ಹುಟ್ಟಿದ್ದ, ಇವತ್ತಿಗಿಂತ ಇನ್ನು ಹಿಂದೆ ಇರಲಿಲ್ಲ ಅಂತ ಹಾಗರ್ಥ ಅಲ್ಲ. ಹಿಂದೆ ಇನ್ನು ಇವತ್ತೇ ಹುಟ್ಟಿದ್ದು, ನಿನ್ನೆ ಇರಲಿಲ್ಲ ಅಂತ ಹಂಗೆ ಅರ್ಥ ಅಲ್ಲ. ದೇವರು ಒಂದು ರೂಪವನ್ನು ಧರಿಸಿ ನಮ್ಮ ಮುಂದಕ್ಕೆ ಬಂದಂತಹ ಒಂದು ದಿವಸ, ಅದಕ್ಕೆ ಜಯಂತಿ ಅಂತಂದ್ರೆ. ಆದ್ದರಿಂದ ಅಂತಹ ಒಂದು ಜಯಂತಿ ದಿವಸ ವಿಶೇಷವಾಗಿ ದೇವರ ಒಂದು ಆರಾಧನೆಯನ್ನು ಮಾಡುವುದು ಅನ್ನುವಂತಹ ಒಂದು ಕ್ರಮ ಹಿಂದಿನ ಕಾಲದಿಂದಲೂ, ಪ್ರಾಚೀನ ಕಾಲದಿಂದ, ಅನಾದಿ ಕಾಲದಿಂದ ನಮ್ಮ ದೇಶದಲ್ಲಿ ಬಂದಿದೆ. ಹಾಗಾಗಿ ಇದು ನರಸಿಂಹಸ್ವಾಮಿಯ ಅವತಾರದ ಒಂದು ದಿವಸವೂ ಹೌದು. ಅದೇ ರೀತಿಯಾಗಿ ತನ್ನ ಭಕ್ತರಿಗೆ, ತನ್ನ ಮೇಲೆ ಅಪಾರವಾದಂತಹ ನಂಬಿಕೆಯನ್ನಿಟ್ಟುಕೊಂಡಿರತಕ್ಕಂತಹ ಭಕ್ತರಿಗೆ ತಾನು ಖಂಡಿತವಾಗಿಯೂ ಅನುಗ್ರಹವನ್ನು ಮಾಡುತ್ತೇನೆ ಎಂಬುದಾಗಿ ಭಗವಂತ ಈ ಲೋಕಕ್ಕೆ ತಿಳಿಸಿದಂತಹ ಒಂದು ದಿವಸ. ಆ ಆಸ್ತಿಕ್ಯ, ಇದನ್ನೇ ಆಸ್ತಿಕ್ಯ ಎಂಬುದಾಗಿ ಹೇಳ್ತಾರೆ. ಆಸ್ತಿಕ್ಯ ಅಂತಂದ್ರೆ ಏನು? ಆಸ್ತಿಕರು ಆಸ್ತಿಕರು ಅಂತ ಹೇಳ್ತೀವಿ. ಆಸ್ತಿಕರು ಅಂತಂದ್ರೆ ಯಾರು? ಯಾರಿಗೆ ದೇವರ ಮೇಲೆ ದೃಢವಾದಂತಹ ನಂಬಿಕೆ ಇದೆಯೋ, ಯಾರು ಅಸ್ಥಿ, ಸಂಸ್ಕೃತದಲ್ಲಿ ಅಸ್ಥಿ ಅಂತಂದ್ರೆ ಇದೆ ಅಂತ ಅರ್ಥ. ಅಸ್ತಿತ್ವ ಅಸ್ತಿತ್ವ ಅಂತ ನಾವು ಹೇಳ್ತೀವಿ. ಅಸ್ತಿತ್ವ ಅಂತಂದ್ರೆ ಏನು? ಇರುವಿಕೆ. ಆ ಒಂದು ಅಸ್ತಿತ್ವವನ್ನು ಯಾರು ನಂಬುತ್ತಾರೋ, ಭಗವಂತನಿಗೆ ಇರತಕ್ಕಂತಹ ಆ ಒಂದು ಇರುವಿಕೆಯನ್ನು, ಆ ಅಸ್ತಿತ್ವವನ್ನು ಯಾರು ದೃಢವಾಗಿ ನಂಬಿದ್ದಾರೋ, ಯಾರಿಗೆ ಅದರಲ್ಲಿ ದೃಢವಾದ ವಿಶ್ವಾಸ ಇದೆಯೋ ಅವರನ್ನು ಆಸ್ತಿಕರು ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಆ ಆಸ್ತಿಕ್ಯಕ್ಕೆ ಒಂದು ವಿಶೇಷವಾದಂತಹ ಜಯ ಸಿಕ್ಕಿದಂತಹ ದಿವಸ ಇದು. ಹಾಗಾಗಿ ಇದನ್ನು ನಾವು ವಿಶೇಷವಾಗಿ ನರಸಿಂಹ ಜಯಂತಿ ಎಂಬುದಾಗಿ ಆಚರಣೆ ಮಾಡ್ತೀವಿ. ಇದು ನರಸಿಂಹಸ್ವಾಮಿ ಬಗ್ಗೆ ಹೇಳುವಾಗ ಇದು ಭಾಗವತದಲ್ಲಿ ಬರುವಂತಹ ಒಂದು ಸಂದರ್ಭ. ನರಸಿಂಹಸ್ವಾಮಿ ಭಾಗವತದಲ್ಲಿ ಪ್ರಹ್ಲಾದನ ಕಾಪಾಡಲಿಕ್ಕೋಸ್ಕರ ಒಂದ್ಸಲಿ ಅವತಾರ ಮಾಡಿ ಆ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿ ಪ್ರಹ್ಲಾದನಿಗೆ ಅನುಗ್ರಹ ಮಾಡಿದ್ದ. ಅದೇ ರೀತಿಯಾಗಿ ಶಂಕರಾಚಾರ್ಯರ ಚರಿತ್ರೆಯಲ್ಲಿ ಅಲ್ಲೂ ಸಹ ಒಂದು ವಿಶೇಷವಾದಂತಹ ಸಂದರ್ಭ ಇದೆ. ಒಂದ್ಸಲ ಶಂಕರಾಚಾರ್ಯರು ತಪಸ್ಸನ್ನು ಮಾಡ್ತಾ ಇರುವಾಗ ಒಬ್ಬ ಕಾಪಾಲಿಕ ಅವರ ಹತ್ರಕ್ಕೆ ಬಂದಿದ್ದ. ಬಂದು ಕೇಳ್ತಾನೆ, ಸ್ವಾಮಿ, ನನಗೆ ತಾವು ತುಂಬ ಮಹಾತ್ಮರು, ತಮ್ಮಿಂದ ನನಗೊಂದು ಕೆಲಸ ಆಗಬೇಕು ಅಂತ ಕೇಳ್ತಾನೆ. ಏನಾಗಬೇಕು ಅಂತ ಕೇಳಿದರೆ, ನಾನು ವಿಶೇಷವಾಗಿ ಭೈರವನ ಉಪಾಸನೆ ಮಾಡ್ತಾ ಇದ್ದೀನಿ. ನನ್ನ ನಾನು ಅನೇಕ ವರ್ಷಗಳಿಂದ ಅತ್ಯಂತ ಕಠೋರವಾದ ನಿಯಮಗಳನ್ನು ಮಾಡಿಕೊಂಡು ಆ ಉಪಾಸನೆ ಮಾಡ್ತಾ ಇದ್ದೀನಿ. ನನ್ನ ಉಪಾಸನೆಯು ಸಫಲವಾಗಬೇಕು ಅಂತಂದರೆ ಅದಕ್ಕೆ ನಾನು ಮಾಡಬೇಕಾದಂತಹ ಒಂದು ಕೆಲಸ ಇದೆ. ಈ ಒಂದು ಕೆಲಸವಾಯಿತು ಅಂತಂದರೆ ಅಲ್ಲಿಗೆ ನನ್ನ ಉಪಾಸನೆ ಮುಗಿಯುತ್ತೆ. ನಾನು ಇಲ್ಲಿಂದ ಇದೇ ಶರೀರದಲ್ಲಿ ನಾನು ಇಲ್ಲಿಂದ ಕೈಲಾಸ ಲೋಕಕ್ಕೆ ಹೋಗಿ ಅಲ್ಲಿ ನಾನು ಸುಖವಾಗಿ ಜೀವನ ಮಾಡಲಿಕ್ಕೆ, ಸುಖ ಸುಖವಾಗಿ ಇರಲಿಕ್ಕೆ ಸಾಧ್ಯವಾಗುತ್ತೆ. ಅದು ಆದರೆ ಅದಾಗಬೇಕು ಅಂತಂದ್ರೆ ನನ್ನ ನನಗೊಂದು ಕೆಲಸ ಆಗಬೇಕು ಅಂತ. ಏನು ಕೆಲಸ ಆಗಬೇಕು, ನನ್ನಿಂದ ಏನಾಗಬೇಕು ಅಂತ ಕೇಳಿದರು ಶಂಕರರು. ಆಗ ಅವನು ಹೇಳಿದ್ದ, ನನ್ನ ಈ ಉಪಾಸನೆಯು ಸಿದ್ಧಿಯನ್ನು ಹೊಂದಬೇಕು ಅಂತಂದರೆ ಅದಕ್ಕೆ ಒಬ್ಬ ಚಕ್ರವರ್ತಿ ಚಕ್ರವರ್ತಿಯ ಒಂದು ತಲೆಯನ್ನು ನಾನು ಬಲಿ ಕೊಡಬೇಕು. ಬಲಿ ಕೊಟ್ಟರೆ ಆಗ ನನ್ನ ಉಪಾಸನೆ, ಅದಕ್ಕೆ ಆಗ ನನ್ನ ಭಗವಂತನಿಗೆ, ನನ್ನ ದೇವರಿಗೆ, ನಾನು ಉಪಾಸನೆ ಮಾಡುವ ದೇವರು, ನಾನು ಯಾವ ದೇವರನ್ನು ಉಪಾಸನೆ ಮಾಡ್ಕೊಳ್ತಾ ಇದ್ದೀನೋ ಆ ದೇವರಿಗೆ ಸಂತೋಷ ಆಗುತ್ತೆ. ಆದ್ದರಿಂದ ಅದಕ್ಕೆ ನಾನು ಆ ಕೆಲಸವನ್ನು ಮಾಡಬೇಕು. ಅಥವಾ ಯಾರು ಸರ್ವಜ್ಞರಾಗಿ ಎಲ್ಲ ಕಾಮಕ್ರೋಧಾದಿಗಳನ್ನೆಲ್ಲ ಗೆದ್ದವರಾಗಿ ಸರ್ವಜ್ಞರಾಗಿರ್ತಾರೋ ಅಂತಹವರ ತಲೆಯನ್ನಾದರೂ ನಾನು ಬಲಿಯಾಗಿ ಕೊಡಬೇಕು. ಆಗ ನನ್ನ ಕಾ ನನ್ನ ತಪಸ್ಸು ಫಲಿಸುತ್ತೆ. ಈಗ ಚಕ್ರವರ್ತಿ ಬಲಿ ತಲೆಯನ್ನು ಬಲಿ ಕೊಡಬೇಕು ಅಂತಂದರೆ ಅದು ನನಗೆ ಸಾಧ್ಯ ಆಗುವಂಥದ್ದಲ್ಲ, ಅದು ನನಗೆ ಆ ಆ ಥರ ಚಕ್ರವರ್ತಿ ಕೊಡುವುದೂ ಇಲ್ಲ, ನನಗದು ಸಾಧ್ಯವಾದಂತಹ ವಿಷಯ ಅಲ್ಲ. ಆದರೆ ತಾವು ಇದನ್ನು ಮಾಡಬಹುದು. ಯಾಕಂತಂದರೆ ತಾವು ಮಹಾತ್ಮರು, ಯಾವುದ್ರ ಮೇಲೂ ತಮಗೆ ಆಸಕ್ತಿ ಇಲ್ಲ, ವೈರಾಗ್ಯಶಾಲಿಗಳಾಗಿದ್ದೀರಿ. ವೈರಾಗ್ಯ ಅಂತಂದ್ರೆ ಯಾವುದ್ರ ಮೇಲೂ ಆಸಕ್ತಿ ಇಲ್ಲದೆ ಕೇವಲ ಆ ಆತ್ಮಚಿಂತನೆಯನ್ನೇ ಮಾಡ್ತಾ ಇರುವುದು.